ಅದ ಸುದ್ದಿ ಕೇಳಿದ ಆಕಿ ಗಂಡ ಸತ್ಯ ಹುಚ್ಚ ಹಿಡಿಸ್ಕೊಂಡು ಅಡ್ಡಾಡಕತ್ತಾನ. ಇನ್ನ ಏನೇನ್ ನೋಡು ಹಣೆ ಬರಬಂತಪ್ಪ ಯಪ್ಪ ನಮ್ಮೂರಾಗ. ಬಂದ ಬಿಟ್ನಲ್ಲ ಇವನು.
ಸೂಜಿ ಮಲ್ಲಿ ಹೂವಿನ ಹೃದಯ ತುಂಬಿಕೊಂಡೆ, ಹೂವಿಗ ಹವಾಯಿತೆ. ಪ್ರೀತಿಯಿಂದ ಚುಚ್ಚಿ ನೀನೋಯಿಸಿದೆ ಏಕೆ ಹೇಳು ನೀ. ಪ್ರತಿದಿನ ನಾನು ಕುಡಿವೆ, ನಿನ್ನ ನೆನಪಲ್ಲಿ ಹಾಡಿ ಕುಡಿವೆ, ನಲಿವೆ ಅಳುವೆ. ನಾನೇನು ದೇವದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು.
ಏನ್ಲಿ ಹಿಂಗ್ಯಾಕೋ ಮಗನ ಸತ್ಯ, ಹಿಂಗೆಂಗಾಗ್ಯೋ ಯಪ್ಪ?
ಸಂತಿ ಮುಗೀತಲ್ಲಪ್ಪ, ಸಂತಿ ಮುಗೀತು.
ಸಂತಿ ಮುಗೀತು, ಹಡ್ದಿಲ್ಲ ಹಿಂಗಿಲ್ಲ, ಇಷ್ಟು ಬೇಗನೆ ಸಂತಿ ಮುಗಿಸ್ಕೊಂಡೆ.
ಹ್ಮ್ ಏ ಪಾರಿವಾಳ ಗುಡಿಗೆ ಸರ್ಪ ಗಂಟ ಬಿದ್ದೈತಿ.
ಹ್ಮ್
ಅಂದಾಗ ಹೆಂಗ್ ಉಳಿತಪ್ಪ, ಹೆಂಗ್ ಉಳಿತ
ನನಗೂ ಸ್ವಲ್ಪ ಸ್ವಲ್ಪ ತಿಳಿಯಾಕತ್ತೈತಪ್ಪ.
ತಿಳಿದ್ರು ಏನು ಮಾಡಕ್ ಬರಂಗಿಲ್ಲಪ್ಪ.
ಯಾಕಪ್ಪ?
ಯಾಕಂದ್ರ ಅದು ವಿಷ ಸರ್ಪ.
ಹ್ಮ್
ಹಾ, ವಿಷ ಸರ್ಪ.
ವಿಷ ಸರ್ಪದ ವೈರಿ ರಣ ಹದ್ದು ಅನ್ನೋದನ್ನ ಮರಿಬೇಡ. ಹೋಗ್ಲಿ ಬಿಡು, ಊಟ ಮಾಡಿ ಏನು?
ಹ್ಮ್ ಹಾ, ಊಟ ಮಾಡಿ, ಗಂಜೆ ಸೇದೇನಿ, ಶರೆ ಕುಡ್ದೇನಿ, ನಿದ್ದೆ ಮಾಡಿ. ನೀ ಮಾಡವ ಏ ಮಾಡವ?
ನಿನ್ ಮುಂದೆ ನಿಂತ್ಕೊಂಡು ಹೊಯ್ಕೊಳವ.
ಅಯ್ಯೋ ಪಾಪ, ನಿನ್ನ ಹೆಂಡತಿ ಓಡು ಹೋದ್ಲ.
ಆಹಾ.
ನೀನ್ ಚಿಂತೆ ಮಾಡಕ್ ಹೋಗೋಣ, ಎಲ್ಲದಕ್ಕೂ ನಾದೀನಿ.
ಹ್ಮ್ ನಿನ್ ತಗೊಂಡ್ ನಾ ಏನ್ ಮಾಡಿ? ನಂದ ಮದುವೆ ಆಗಿಲ್ಲ ಅಂತ ಹೊಯ್ಕೊಳಕತ್ತೀನಿ ನಾನು.
ಮದುವೆ ಆಗಿಲ್ಲ ಬೇಷತ್ತಪ್ಪ.
ಹಾ
ಎಲ್ಲಾರು ಸರ್ಪ ಗಂಟು ಬಿದ್ದದ್ದು ಸರ್ಪ.
ಯಾವ ಸರ್ಪ ಸರ್ಪ ಅಂತೇಳಿ. ಹಾ ಏನು ರೊಕ್ಕ ಹೋಗ್, ಅದೊಂದೈತೈತಿ, ಕುಡ್ದು ತಣ್ಣಗೆ ಯಾವ್ದಾರ ಮೂಲಿ ಹಿಡಿದು ಬಿಡು.
ಹ್ಮ್ ಹಾ, ನಾ ಕುಡ್ದೆ, ನಿದ್ದೆ ಮಾಡೇನ್, ಊಟ ಮಾಡೇನ್. ಏ ಮಾಡವ, ಏ ಮಾಡವ?
ಚಲೋ ಜೋಡಾದಿಲ್ಲ ನನಗ ನೀನು.
ಯಾರ್ಯಾರಿಗೆ ಯಾರ್ಯಾರು ಜೋಡ್ ಹಾಕಾರು ದೇವ್ರಿಗೆ ಹತ್ತಿದ ಮಾತ.
ಹ್ಮ್ ಹ್ಮ್ ರೊಕ್ಕ ಏನು ಏನ್ ದುಡ್ದು ಕೊಟ್ಟಿ ಮಗನ ನನಗ?
ಇರ್ಲಿ, ಒಂದು ಹತ್ತು ರೂಪಾಯಿ ಕೊಡು. ಏನ ಎದಕ್ಕೂ ಯಾವಕ್ಕೂ ಸಾಯಲಿಲ್ಲ. ಬರೋ ರೈಲ್ವೆ ಹಳಿ ಮೇಲೆ ಸುಮ್ಮನೆ ಮುಖಂಬಿಡು ನೋಡು ನೀನು ಹೆಂಗ ಸಾಯ್ತಿ.
ಹ್ಮ್ ರೈಲ್ವೆ ಹೇಳ ಬೀಳು ಸಾಯಿಲ್ಲ ಅಂದ್ರ ಕೇಳು, ಹೌದಲ್ಲ?
ಸಾಯ್ ಕೇಳ ಅಂತ ಅವ್ರು
ನೀ ಹುಚ್ಚಲ್ಲಿ, ನಿನ್ನೇನು ಮಾತಾಡ್ಸಿದ್ ನೋಡು. ಹ್ಮ್ ನಾ ಹುಚ್ಚ ನನ್ನ ಮಗ ಇಲ್ಲಿ. ಹೋಗಲೇ, ನಾ ಇನ್ನ ಮದುವೆ ಆಗ್ಬೇಕ, ಮಕ್ಕಳ ಹಡಿಬೇಕ.
ಯಪ್ಪ ನೀ ಹೇಳ್ತೀಯ?
ಏ ಹಡೇಕಿ ನನ್ನ ಹೆಂಡತಿ ಪ್ರಯತ್ನ ನಂದ.
ಹ್ಮ್ ಹಿಂಗಾತನಿದ.
ಹ್ಮ್, ಹೋಗೋಗ ನಡಿ ನಡಿ, ಊಟ ಮಾಡಿ ಮಕ್ಕೋ ನಡಿ.
ಹ್ಮ್ ಹ್ಮ್ ಊಟ ಮಾಡಿ ಗಂಜಾ ಸೇದೇನೆ, ಸೆರೆ ಕುಡ್ದೇನೆ, ನಿದ್ದೆ ಮಾಡಿ. ನೀ ಮಾಡವ ಏ ಮಾಡವ?
ಏ ತಲೆ ಚೊ ಚಲೋ ತಲೆ ತಿಂತೀಪ್ಪ ನೀನಂತ್ರ ತಗ ಬೇಸ್ ಜೋಡಾರ್ದಿ ನೋಡ್ ನನಗ.
ಯಾರ್ಯಾರಿಗೆ ಯಾರ್ಯಾರು ಗಂಟು ಬೀಳ್ತಾರೋ ದೇವ್ರಿಗೆ ಹತ್ತಿದ ಮಾತು ಬಿಡಪ್ಪ.
ಹಾ ಹ್ಮ್
ಹೋಗ್ಲಿ ಬಿಡು. ನೀ ಮಾತ್ರ ನಮ್ಮನೆ ಬರಕ್ ಹೋಗ್ಬೇಡ.
ಯಾಕಪ್ಪ ನಾ ಯಾಕೆ ನಿಮ್ಮ ಮನೆಗೆ ಬರಬಾರ್ದು?
ಯಾಕಂದ್ರ ಅಲ್ಲಿ ತಮ್ಮ ಬರ್ತಾರಪ್ಪ, ತಮ್ಮ.
ನನಗ ಅಣ್ಣಿಲ್ಲ ತಮ್ಮಿಲ್ಲ ಅಂತಿದ್ದಿ, ಇವೇ ಇಲ್ಲಿಂದ ಹುಟ್ಕೊಂಡಿವ ತಮ್ಮ.
ನಾ ಹುಚ್ಚ, ನೀ ಹುಚ್ಚ.
ಇಲ್ಲ ಇಲ್ಲ ಇಲ್ಲ.
ಯಪ್ಪ, ನನ್ನ ಹೆಂಡತಿಗೆ ಮತ್ತೊಬ್ಬ ಗಂಟು ಬಿದ್ದಾನ.
ಹಾ
ಅಂದಾಗ ನನಗೆ ತಮ್ಮಕ್ಕನಿಲ್ಲವ. ಹ್ಮ್ ತಮ್ಮಕ್ಕನು ತಮ್ಮ.
ಸತ್ಯ, ಯಾರ ಬಗ್ಗೆ ಹೇಳಕತ್ತಿ ನೀನು?
ಧನರಾಜನ ಬಗ್ಗೆ.
ಧನ್ರಾಜ್ ಅವ ನಿನ್ನ ಬಾಳೆಕ್ಕೂ ಮುಳ್ಳಾತ್ನಲ್ಲ.
ಆದ
ಸತ್ಯ, ಅವ ನಿಮ್ಮ ಮನೆಗೆ ಯಾವ ಬರ್ತಾನೆ ಸ್ವಲ್ಪ ಹೇಳ್ತೇನ?
ನಮ್ಮನೆಗೆ ಸುಳ್ಳಪ್ಪ ಸುಳ್ಳು.
ಹಾ ಯಾಕೆ ಒಮ್ಮೆ ಬರ್ತಾನಂತಿ, ಒಮ್ಮೆ ಬರುದಿಲ್ಲ ಅಂತಿ.
ನಿನ್ನ ಅಪ್ಪನ ಇಲ್ಲಿ ನೀವು ಹೊಡಿತಿದ್ದೀಯಲ್ಲ, ಅವ್ರು ಹೊಡಿತಾರ, ನಾವ್ ಯಾರ ಮಾತಂತ ಕೇಳ್ಬೇಕು?
ಹ್ಮ್
ಆ ಮತ್ತ ಮತ್ತ ಈ ಹದಿನೇಳರ ಮುಂದ ಹೊಟ್ಟ ಅದಕ್ಕ ಹುಡುಕಾಕತ್ತೆ ನಾವನ್ನ.
ಸಿಗ್ತಾನ?
ಹುಡುಕ ಸಿಗದ್ರೆ ಬಿಡಂಗಿಲ್ಲ, ನಮ್ಮನ್ಯಾಗ ಹಿಂಗ್ ಮಾಡಿದವ. ಹ್ಮ್ ಹ್ಮ್ ಮತ್ತ ಏ ನಿನ್ನ ಕೈ ಸಿಕ್ಕಂದ್ರ ರಮೇಶ್ ತೊಗೊಂಬ ಅಲ್ಲಿ ಎರಡು ಕ್ವಾರ್ಟರ್ ಕುಡಿಸಿ ಕೊಂದ್ಬಿಡು.
ನಿಮ್ ನಿಮ್ ತಿಂಡಿ ನೀವು ಆಗಿರ್ತೀರಿ. ಈಗ ಬರ್ತಾನೆ ಈಗ ಅರ್ಧ ತಾಸು ಅಷ್ಟೇ.
ಹ್ಮ್
ಇಲ್ಲೇ ಹೊರಗೆ ಚಾ ಕುಡಿಯಾಕ ಬಂದಿರ್ತಾನೆ, ಹಿಡಿದು ಕೊಡ್ತೀನಿ.
ಹಾ
ಮಲ್ಡ್ರ ಮಾಡಿಬಿಡ್ಲಿ ಅಪ್ಪ, ಬ್ಯಾಸರ ಆಗ್ಯದ.
ಮಾಡಿ ಮಾಡ್ಬಿಡ್ಲ, ಮಾಡ್ಬಿಡ್ತೀನಿ.
ಹಾ ಮಾಡಿಬಿಡು ಮಾಡಿಬಿಡು.
ಹ್ಮ್ ನಾ ಬರ್ಲಾ ಮಾಮ?
ಮಾ ಮಾಮ ಅಲ್ಲ, ನಿಂಗಪ್ಪಣ್ಣ ಅಣ್ಣ.
ಅಣ್ಣ ಅನ್ಬೇಕ ವಲಪ ಯಪ್ಪ ಆಗಿಲ್ಲ.
ಹಾ ಹಾ ಆಗಿಲ್ಲಪ್ಪ.
ಆದ ಕೂಡಲೇ ಹೇಳಿ ಕಳ್ಸು.
ಆ ಹೋಗ್ಲಿ, ಸುಮ್ ಹೋಗತ್ತಾಗ.
ಹೋಗ್ಲಿ ಬಿಡಪ್ಪ, ಭಾಳ ಬೇಜಾರಾಗಿದ್ಯಾಕ ನೀನು?
ಹ್ಮ್
ಅಂದಂಗ ನಿನ್ನ ತಂಗಿ ಎಲ್ಲದಾಳಪ್ಪ?
ಸತ್ಯ, ದಯವಿಟ್ಟು ನನ್ನ ತಂಗಿ ಸುದ್ದಿ ತೆಗಿಬೇಡ್ಲಿ, ದಯವಿಟ್ಟು ನನ್ನ ತಂಗಿ ಸುದ್ದಿ ತೆಗಿಬೇಡ. ಹೊರಟೋಗ್ಲಿ, ಹೊರಟೋಗು.
ಅದಾಳ ಏನ ಸತ್ತಾಳ ಯಾರಿಗ್ ಗೊತ್ತಪ್ಪ? ಯಾರಿಗೂ ಯಾರಿಲ್ಲಪ್ಪ, ಯಾರಿಗೂ ಯಾರಿಲ್ಲ. ಹೆಂಡ್ರು ಮಕ್ಕಳಿರುವರ ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ ಬರುವರ ತಮ್ಮ ಉಣಿ ತನಕ.
ಹಾ ಹ್ಮ್ ಹೋಗು ಮಾಮ ಅಣ್ಣ.
ಅವ್ರ ತಂಗಿ ನೋಡ್ಕೊಂಬಾ. ಬರ್ಲಾನ? ಬರ್ಲಾ ಮಾಮ? ಓವ್ವ ಅಣ್ಣ ಅಣ್ಣ ಅಂದದ್ಕ ತಮ್ಮ ಏನಿಗಲ್ಲಿ ನಾ ಏನಿದ್ರು ಮಾಮನ ನಾವು
ಹೋಗೋಣಪ್ಪ.
ಇದ್ರ ಮಗಳು ಕೊಟ್ಬಿಡು.
ಏ ಇಲ್ಲ.
ಅದಕ್ಕೆ ನಮ್ ಹುಚ್ಚಿರಪ್ಪಜ್ಜ ಒಂದ್ ಮಾತು ಅಂದಿದ್ದ, ಯಾವ್ದು ಹೌದು ಅದಲ್ಲ, ಯಾವ್ದಲ್ಲ ಅದ ಹೌದು.
ಏನ್
ಅಣ್ಣ ಅನ್ಬೇಡ, ಅಣ್ಣ ಅಣ್ಣ ಅಂದ ನಡೆದರೆ ಚೊಣ್ಣ ಕಳು ಮಗ ನೀನು.
ಹಿಂಗ್ಯಾಕ್ ಮಾತಾಡಕಲ್ತೀವೋ?
ಹಾ
ಆ ಹುಚ್ಚನ್ ಜೋಡಿ ಹತ್ತಿ ಅಡ್ಡಾಡಿ ಅಡ್ಡಾಡಿ ಹುಚ್ಚಿಗೆ ಚಿಡಿತ ನೀನು.
ಹ್ಮ್ ಗಾಳಿ ಬಡಿಸ್ಕೊಂಡು ಬೋಳೆ ಆಗೋ ಮನುಷ್ಯ ನಾನಲ್ಲ. ಎಂಥ ಬಿರುಗಾಳಿ ಬಂದ್ರು ಎದೆಗೊಟ್ಟು ನಿಲ್ತೀನಿ ಅನ್ನೋ ಶಕ್ತಿ ನನ್ನ ಹತ್ರ ಐತಿ.
ಆಯ್ತು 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 ಆಯ್ತು.
ಹಾ ಹೋಗ್ಲಿ ಬಿಡ ಬಸ್ಯ, ನಿನ್ನ ಹೆಂಡತಿ ಆರಾಮದಾಳಿಲ್ಲ?
ನೋಡಪ್ಪ, ನನಗಿನ್ನ ಮದುವೆನೇ ಆಗಿಲ್ಲ, ಹೆಂಡತಿ ಎಲ್ಲಿಂದ ಬಂದ್ಲ?
ಮತ್ತ ಮೊನ್ನೆ ಸುಬ್ಬಿ ಜೊತೆ ಕುಣಿಯಾಕತ್ತಿದ್ಯಲ್ಲ,
ಸೋಪಿ ಅಂದ್ರೆ ಬೇರೆ ಯಾರನಪ್ಪ?
ಯಾರಪ್ಪ?
ನನ್ನ ಹೆಂಡತಿ ನನಗ ಹಾಕಿದಂಗ ಹಾಕಿದಂಗ.
ಹಾ ಏನ ಥೂ ನಿಮ್ಮ ಅವನ ಅಕ್ಕ ತಂಗಿ ಅಂದಂದ ನಡೆದ್ರಾಗ ಅಂಗಿ ಬಿಚ್ಚು ನನ್ನ ಮಗ ನೀನು.
ಏನ್ ಮಾ ಅಂದ್ರೇನಪ್ಪ, ನಾನು ಭಕ್ತ ಕುಂಬಾರಗತಿ ಕೈ ಕಡ್ಕೊಲ್ಲೇನ?
ಕೈ ಐತಿ, ಇನ್ನ ಏನ್ ಬೇಕು ನಿನಗ? ಅವ ಭಕ್ತ ಕುಂಬಾರ, ಕೆತ್ತಿ ಬಡಿಯೋ ಬಡಿಗ್ಯಾರ.
ಮತ್ತ ನಾನು ಯಾಕೆ ಮಾತಾಡ್ತೀಯ ಓ
ಬಸ್ಯ, ಇದ ಒಂದ್ಸಲ ಸುಬ್ಬಿ ಜೊತೆ ಹಾಡಿ ಕುಣ್ದಿ, ಇನ್ನೊಂದ್ಸಲ ನಾ ಕುಣ್ದಿದ್ದು ನೋಡಿದೆ ಪಕ್ಕ ಮಾಡ್ರ ಐತಿ ನೀನು.
ಬನ್ನಿ ಮುಡಿ ಹಬ್ಬದಾಗ ಪಟಕ ಸುದ್ದಿ ನಿಂತಾಗ ಕೊಳಲನೂದು ಕೃಷ್ಣ ಬೆಳ್ಳಿ ರಥದ ಮ್ಯಾಲೆ ಬಂದಾಗ, ನಮ್ಮೂರ ಸಾಲ್ಯಾಗ ಕಬಡ್ಡಿ ನೀ ಆಡುವಾಗ, ಕೆರೆಯ ನೀರು ಕುಡಿಯೋ ನೆಪದಲ್ಲಿ ಬಂದೆ ನನ್ನ ನೋಡಾಕ ಅತ್ತೆ
ನೀವು ಭೇಟಿ ಹಾಕಿರಿ ಅಂತ ಗೊತ್ತಿತ್ತು, ನಾವು ಇದ್ದಲ್ಲೇ ಬರ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದೈತಿ, ನಾ ಇಲ್ಲಿ ಬಂದ್ಬಿಟ್ಟಿನಿ.
ಮನ್ಯಾಗ ನಾ ಇದ್ದಿದ್ದೆ.
ಅಕ್ಕ ಮಾಮ್ ಬಂದೈತ್ ನೋಡಲ್ಲ,
ಹೇಳಪ್ಪ ಅಮ್ಮ,
ಮಾಮ ಅಕ್ಕ ಬಂದೈತ್ ನೋಡಲ್ಲ.
ನಂಗೆ ಗೊತ್ತ ಇಲ್ಲ ನೋಡು ಮತ್ತ ಹೆಂಗದಿಲ್ಲ ನೀನು. ನಿಮ್ಮ ಅವನ ಹೆಬ್ಬಗ ನನ್ನ ಮಗನ, ನೀ ಏಟದಿಯಲ್ಲ ಅಟ್ಟು ಹೊಲಸು ಚಾಳಿನ ಅದಾವ ನಿನ್ನ ಅವನು ನಿನ್ನ ಹತ್ರ ನೀನು.
ಇದು ಯಾವಾಗ ಬಂದೈತಿದ? ಅಸಹ್ಯಪ್ಪ ಯಪ್ಪ, ಕರೆಯಂಗಿಲ್ಲ ಬಿಡಂಗಿಲ್ಲ, ಬಂದು ನಿಂತು ಬಿಡೋದು ಎಲ್ಲ ಇದೆ.
ಹೌದವ,
ಕರೆಯದೆ ಬರುವವನ,
ಬರೆಯದೆ ಓದುವವನ
ಬರಗಾಲದಿಂದ ನಡೆಯುವವನ,
ಕರೆದು
ಹೊಡೆಯಂದ ಸರ್ವ
ತಗೋರಿ, ಹೊಡೆದ ಬಿಡ್ರಿ, ಮತ್ತೇನೈತಿ?
ಕೈ ಹೊಲಸು ಮಾಡ್ಕೊಳ್ಳೋದು
ಹ್ಮ್ ಮತ್ತ ನಿಮ್ಮನ್ ನೋಡಿ ದೊಡ್ಡವ್ರ ಒಂದ್ ಮಾತಂದಾರ, ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ, ಬಸರಾಗದ ಈ ಬಾಲೆ, ಇವು ಮೂರು ಬ್ಯಾಸಗಿ ಬಿಸಿಲು ಕಾಣೆಂದ ಸರ್ವಜ್ಞ.
ಏನು?
ಬಸರಾಗದ ಬಾಲೆ.
ಹ್ಮ್
ಮಾವ ಮದುವೆ ಒಂದು ಮಾಡ್ಕೊಂಡು ನೋಡು, ವರ್ಷ ತುಂಬದ್ರಾಗ ಡಜನ್ ಗಟ್ಲೆ ಕೊಡ್ತೀನಿ.
ನನ್ಗೆ ಗೊತ್ತೈತಿ ನೀ ಹಂದಿ ಜೊತೆಗೆ ಅಂತೇಳಿ.
ನಮಸ್ಕಾರ ರೀ.
ಅಣ್ಣಾರ ಅಣ್ಣ
ಅಯ್ಯೋ ಇದು
ಅನು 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 ಅನು
ಸುಮ್ ನಿಂದ್ರು. ನಿಮ್ಮ ಮೌನ ಅವಾಗಿಂದ ನೋಡಕತ್ತೀನಿ ನಾನು.
ಇದು ಮಾವಿಗೆ ಅಣ್ಣಂದ್ರೆ ತಪ್ಪಾಗಲ್ಲ.
ಅದ್ಯಾಕೆ ತಪ್ಪಕೈತಿ? ನಾವಿಬ್ರು ಹೊಂದಾಣ್ಕೊಂಡು ಹೋಗ್ತೀವಿ ನಾವು. ಹಾ
ಯಾಕಂದ್ರೆ ಇಬ್ರು ಒಂದ ಚಡ್ಡಿಯಾಗ.
ಹಾ ಒಂದ ಚಟ್ಟಾಗ ಎಳೆ ಬಿಡ್ತೀವಿ ನಾವು.
ಏನ ಅಲ್ಲಪ್ಪ
ಕಾಲ ಯಾಕ ಸಂಭಾಳಿಸ್ಕೊಂಡು ಹೊಂದಾಣ್ಕೊಂಡು ಹೋಗ್ರಿ ಅಂತೇನ?
ಮಾವ, ನಾನ್ ನಿನ್ನ ಸೊಸಿ, ಮುಂದೆ ನಿನ್ನ ಹೆಂಡತಿ ಆಗೋಕೆ ಹಿಂಗೆಲ್ಲ ಮಾತಾಡಕ್ ಮರ್ವಾದಿ ಇಲ್ಲ.
ಆ ಮರ್ವದಿ ಕಳ್ಕೊಂಡು ಬಾಳ ವರ್ಷ ಆತ್ನ.
ನೀ ಕಳ್ಕೊಂಡಿರ್ಬೇಕಾದ್ರೆ ನಾ ಕಳ್ಕೊಂಡಿಲ್ಲ.
ಹಾ
ಏನ ಈ ಭೂಮಿ ಮ್ಯಾಗ ಮನುಷ್ಯರ ಹುಟ್ಟಿ ಒಂದ್ಮೇಲೆ ಒಬ್ರಿಗೊಬ್ರು ನಕ್ಕೊಂತ ಅನ್ಕೊಂತ.
ಹಾ ಬಂತ್ ನೋಡಿ ನೂರ ಎಂಟು. ಹಂಗೆ ಕೊಲೆ ಅವ್ವ ಅವ್ವ ಅಂತೇಳಿ.
ಅವ್ರವ್ವ ಅವ್ನ ನೂರ ಎಂಟರಾಗ ಹಿಡ್ದಿರ್ಬೇಕು.
ಹಾ
ಅದ ನಿನ್ನ ದೃಷ್ಟಿ ಒಳಗ ತಪ್ಪಾಗಿದ್ರೆ ನಾವ್ ಜೊತೆ ಒಟ್ಟಟ್ಟ ಮಾತಾಡಂಗಿಲ್ಲ ನಾನು.
ಮರಿ ಮಾತಾಡಿದ್ದು ನೋಡು ಚಿಗವ್ವ.
ಚಿಗವ್ವ ಅಂತ ಚಿಗವ್ವ. ಆಡಿದ ಮಾತು ಕೊಟ್ಟು ವಚನದಾಗ ಎಲ್ಲಾ ನಡೆದು ಬಿಟ್ಟಿದ್ರ ನಮ್ಮ ದೇಶದ ಪರಿಸ್ಥಿತಿ ಹಿಂಗ್ಯಾಕಿತ್ತ? ಅದನ್ನೆಲ್ಲ ನಂಬಾಕ ನಾ ಹುಚ್ಚಲ್ಲ.
ನಂಬಿಕೆ ಇರ್ಲಾರ್ದಕ್ಕ ಗಂಗವನ ಬಾಳ ಹಾಳಾಗಿ ಸತ್ಯ ಹುಚ್ಚಿಡ್ಕೊಂಡು ಆಟಾಡಕತ್ತಾನ.
ಹ್ಮ್ ಆ ಅಂದ್ರ ನಾವು ಅವನಂಗ ತಲಿ ಕೆಡ್ಸ್ಕೊಂಡು ಕಾಂತ ಅಯ್ಯೋ ಕಾಂತ ಅಂತ ಹಿಂಗ ಅಡ್ಡಾಡ್ಲ ಇಲ್ಲ ಗಣೇಶನ್ಗತ್ಲೆ ಹಂಗ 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 ಅಂತೇಳಿ. ಜನುಮದ ಗೆಳತಿ ಉಸಿರಿನ ಒಡತಿ ಮರೆತರೆ ನಿನ್ನ ಮರಿವೇನೆ ಚಿನ್ನ.
ಒಂದು ಸೀರೆ ಒಂದು ಸೀರೆ ಅಣ್ಣ ಪಾಪುಸಿ ಕೊಡಿತಿ ಅಣ್ಣ.
ಆ ಬುಲ್ಲಿ ಪಪ್ಪುಸಿಬೇಕು.
ವರ್ಲ್ಡ್ ಕಪ್ ಪ್ಯಾಸಲ್ ಕಣನ್ನು.
ಹೌದಾ? ಮೊದಲ ಹೇಳ್ಬೇಕಿಲ್ಲ, ಇಲ್ಲೇ ಹಿಂದೆ ಬಿಟ್ಟು ಬಂದಿ. ಈಗ ಕುಡಿತಿ ಕುಡಿ. ನಿಮ್ಮ ಆತ ಆತ ಏನ ನಿನ್ ಚಾಳೆ ಮುಂದೆ ಬಾ ಇಲ್ಲಿ. ನಿನ್ ಚಾಳೆ ಗೊತ್ತಾತು ಏನು? ಇನ್ ಮ್ಯಾಲ ನಿನ್ ದಾರಿ ನಿನಗ, ನನ್ ದಾರಿ ನನಗ.
ಹೋಗ್ಬೇಡ ಮಾವ, ನಾನ್ ನಿನ್ನ ಬಾಳ ಪ್ರೀತಿ ಮಾಡ್ತೀನಿ ಮಾವ.
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ತ್ರೀ ಲವ್ವ. ಲವ್ ಮಾಡಿದಂಗ ಮಾಡಿ ಕುರುಬರು ನಿಂಗಗ ಬಿಟ್ಟು ಹೋದ ಬವ್ವ. ಅಕ್ಕಿ ಹಗರಿಲ್ಲ ಸುಬ್ಬವ್ವ, ಅಕ್ಕಿ ಹಗರಿಲ್ಲ ಸುಬ್ಬವ್ವ. ನೀನು ಅಂಗಳಕ್ಕ ಬರ ಹೊಳ್ಳಿ, ನನ್ನ ಅಂಗಳಕ್ಕ ಬರ ಹೊಳ್ಳಿ.
ನಾ ಮರಿತಿಲ್ಲ.
ಒಂದು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರ ಹೋಗಿ ಸಾಕು.
ಅಂತೂ ನೀನು ಸಾಯಿ ಹೊಡೆಯಕ ನಿಂತಿಯಲ್ಲೋ ಬಸಣ್ಣ ಮಾವ.
ನಿನ್ ಹೆಂಗ್ ಸಾಯಿ ಹೊಡಕ್ ಬರ್ತಿದ್ದೆ? ಎಕ್ಕೋ ಚಿಗವೋ ದೊಡವೋ.
ನಿನಗೆ
ಯವ್ವ ದೊಡವ್ವ ಚಿಗವ್ವ ಬಸ್ಯಾ.
ಏಕಕಾಲಕ್ಕೆ ಮೂರು.
ಹಾ, ಅಲ್ಲ, ಈ ಮಾತು ಈಗ ಬರಬಾರ್ದಪ್ಪ, ಶ್ರಾವಣದಾಗ ಅಟ್ಟ ಬರ್ಬೇಕು ಈ ಮಾತು.
ಯಾಕ ನಾವ್ ಈಗ ಅಂದ ಕಡೆ ಕಾಯ್ಬಿಡ್ತೀವಿ,
ಹಾ, ಅಲ್ಲಿ
ಅಲ್ಲಿ ಮತ್ತೆ ಬೇರೆ ಹೊಸ ಹುಟ್ಟಿಸ್ತೀವಿ ಮತ್ತೆ.
ಹಿಂಗ. ಹಾ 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 ಏನ್ ಲೇ ಮತ್ತ
ಹ್ಮ್
ಅವ್ವ ಅವ್ವ ಅವ್ವ,
ನೀ ಸೇಮ್ ನಮ್ಮ ಅವ್ವ ಇದ್ದಂಗೆ ಯಾವ. ನೀನ್ ನೋಡಿದ್ರೆ ನಮ್ಮ ಅವ್ವನ್ ನೆನಪಾಗುತ್ತೆ.
ನನಗೂ ನಿನ್ನಂತದ್ದು ದೊಡ್ಡ ಮಗ ಹುಟ್ಲಪ್ಪ.
ನನ್ನಂತ ದೊಡ್ಡ ಮಗು ಹುಟ್ಟಬೇಕಾದ್ರೆ ನಿನ್ನ ಪ್ರಕೃತಿ ಬಹಳ ಗಟ್ಟಿ ಇಟ್ಕೋಬೇಕೆವ.
ಮತ್ತ
ಯಾಕಂದ್ರೆ ನಮ್ಮವ್ವ ನಾನು ಹಡ್ದಿಲ್ಲ, ತತ್ತೀಟ ಕಾವು ಕೊಟ್ಟು ಮರಿ ಹೋಗದಾಳ.
ಮತ್ತ ಅಂದ್ರೆ ಇವ ಮನುಷ್ಯರ ಮಗ ಅಲ್ಲ.
ಅಂಡ ಕರಿ ಮಗ ಅವ.
ಕಕ್ಕ ಕಕ್ಕ ಕಾಳಿ ಬಂತು.
ಹೋಗು, ನಿನಗೆ ಕೇಳಿಸಿದೆ ತಾಯಿ, ಕೇಳಿಸಿದೆ.
ಕೇಳುತ್ತಿಹುದು ಕಂದ, ಕೇಳುತ್ತಿಹುದು.
ಮತ್ತೇಕೆ ಈ ಮೌನ?
ಆದರೇನು ಮಾಡುವುದು? ಎಲ್ಲದಕ್ಕೂ ಈ ನಿನ್ನ ಹೆಬಗಪಿತನು ಅಡ್ಡಿಯಾಗಿರುವನಲ್ಲ.
ಆ ಹೆಬಗಪಿರ್ತನನ್ನು ಒಂದು ಬಾರಿ ಎಡಗಾಲಿಂದ ಜಪಿಸುವಂತು ಮಧ್ಯಕ್ಕೆ ಬಾರವ್ವ ಬಾ.
ಮಗನೇ,
ಪಿತಾಜಿ, daddy, my lovely daddy,
ಏದಿ ನನಗೀಗ ಬೇದಿ.
Dolo fifty ಗುಳಿಗೆ
ಹ್ಮ್ ಹ್ಮ್ ಮಗನೇ, ನೀನು ನನಗೆ ಅಪ್ಪಾಜಿ ಅಂದಿದ್ದು ಹೇಗಾಯ್ತು ಗೊತ್ತಾ?
ಡ್ಯಾಡಿ. ಹೆಂಗಾತ್ ಹೇಳು
ಆ ಆಕಳ ಕೆಚ್ಚಲಕ್ಕ ಹಂದಿ ಮರಿ ಬಾಯಿ ಹಾಕದಂಗೆ ಆಗೈತೆ ಅದು.
ಸರಿ, ಬೇಡ,
ಬರೋ ಬರೋ ನಿಮ್ಮ ಬಾ.
ಸರಿ ಇಲ್ಲ,
ಸರಿ ಇಲ್ಲ.
ಏನು ಏ
ಅಪ್ಪ ಕ್ಯಾನ್ಸರ್
ಕ್ಯಾನ್ಸರ್ ಸರಿ ಇಲ್ಲವ.
ಅಪ್ಪಿರ್ಲಾರ್ದ ಹುಟ್ಟಿ ಎನ್ನಿ?
ಹಾ,
ಇಲ್ಲ, ಬೇಡ ಅಪ್ಪ.
ಹ್ಮ್
ನನ್ನ ಬೆವರು ಹೊಲಸಿನಿಂದ ಹುಟ್ಟರವ.
ಅವು ಒಂದೇ
ಎಲ್ಲ ಕರ್ಣ ಇದ್ದಂಗ ಅವ.
ಹೊಲಸಿ.
ಹೌದ್ ಮತ್ತ.
ಮೈ ಹೊಲ ಕೊಳೆಯಿಂದ ಕೊಳೆಯಿಂದ.
ಸರಿ, ನೀನು ನಮ್ಮವ್ವ ಯವ್ವ ಅಮ್ಮ ತಾಯಿ.
ಹೌದಪ್ಪ, ನಾನು ನಿಮ್ಮವ್ವ.
ಸರಿ, ದೂರ ಸರಿ,
ಹೇಳು ಕಂದ,
ಯಾಕ
ದೂರ
ನಿನಗೇನು ಕಡಿಮೆ ಆಗೈತಿ ಹೇಳಪ್ಪ.
ಇಲ್ಲ ಊರ್ಲ ಹಾಕಿಬಿಡು ಹೇಳ್ತೀನಿ. ಅವ್ವ, ಹುಟ್ಟಿ ಇಷ್ಟು ದೊಡ್ಡ ಮಗ ನಾನಾದ್ರು, ಹುಟ್ಟಿ ಇಷ್ಟು ದೊಡ್ಡ ಮಗ ನಾನಾದ್ರು
ಏನ್ ಕಡಿಮೆ ಆತಪ್ಪ ಏನ್ ಹೇಳು?
ನಮ್ಮ ಅವ್ವನ ಹಾಲ ಕುಡ್ದಿಲ್ಲ ಅವ್ವ.
ಏ ದೊಡ್ಡ
ಬಾ ಬಾ, ಏ ಬಾ
ಅಜ್ಜ ಬರ್ರಿವೋ ಬರ್ರಿವೋ ಅಜ್ಜ ಬರ್ರಿ,
ಬಾ, ನಿನ್ನ ಕೂಸು ಹಾಳಾಕತೈತಿ ಬಾ, ಹಾಲು ಕುಡಿಸ್ಬೇಕು ಬಾ. ನಾ ಈಗ ಕುಡಿಸ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅದು.
ಕೇಳಿಲ್ವಾ ನನ್ನ ಮಾತು?
ಮಗನೇ ಮಗನೇ, ಹಾಲು ಕುಡಿತಿ? ಅಪ್ಪನ ಹಾಲು ಕುಡಿತಿ? ಆ ಹಾ ಬಾ. ಅವು ಕುರಿ ಹಾಲು ನೋಡವು, ದಕ್ಸ್ಕೋಬೇಕಟ್ಟ. ದಕ್ಸ್ಗಳಿಲ್ಲ ಹಂಗ ಸೆಟ್ಲು ಹೊಡೆದಂಗ ಆಗಿರ್ಬೇಕು ಹಂಗ.
ಇಲ್ಲಪ್ಪ.
ಹುಟ್ಟಿಷ್ಟು ದೊಡ್ಡ ಮಗನಾದ್ರೂ ನಮ್ಮ ಅಕ್ಕನ ಸೊಂಟದ ಮ್ಯಾಗ ಕುಂತಿದ್ದೆವು.
ಮ-
ಹಾ
ಯವ್ವ ನೀನ
ನಾ ಬಾಳ ಹಗುರದಿನ್ನ.
ನೋಡಿದ್ರೆ ಗೊತ್ತಾಗುತ್ತಪ್ಪ.
ಏನಿಲ್ಲ, ನಾನು ಅಲ್ಲಿಂದ ಓಡಿ ಬರ್ತೀನಿ, ನೀ ಇಷ್ಟ ನಿಂತಿರ್ಬೇಕು.
ಹ್ಮ್
ನೀ ಇಷ್ಟ ಬಂದವನ ಹಿಂಗ ಚಿಕ್ಕದು ಕುಂತು ಬಿಡ್ತೀನಿ.
ಹ್ಮ್ ಹ್ಮ್
ಸ್ವಲ್ಪ ನಿಂದ್ರಿ ಈಗ, ಬಾ ಈಗ ಪ್ರಾಕ್ಟೀಸ್ ಈಗ.
ಯಾಕ? ಹ್ಮ್ ಪ್ರಾಕ್ಟೀಸ್ ಒಟ್ಟ ಏನ ಸೊಂಟನ ಮುರ್ಕೊ ಅಂದನ ಅಪ್ಪ ಜಗಳ ಅವ್ವ ಬೇಡ ಅಕ್ಕ ಬೇಡ ತಂಗಿ ಅಂದ್ಬಿಡು.
ಅಲ್ಲಿ ಬೇ ಸಾಯ್ತಾನವ, ಅನ್ನಲ್ಲವ ಅನ್ನಲ್ಲವ.
ಅಲ್ಲ,
ಅವನವನ ಕೆಟ್ಟ ನೀಚ ನನ್ನ ಮಗ ಅವ,
ನಿನಗೆ ತ್ರಾಸಾಗಿ ನೋವಾಗಿ ಸಂಕಟಾಗಿ ಎಲ್ಲ ಆಗುತ್ತೆ ನನಗೆ ಗೊತ್ತಾಗುತ್ತೆ.
ಹೊಲಸ್ ನನ್ನ ಮಗ ಅವನವನ, ಜಗಳ ಗಂಟ ನನ್ನ ಮಗ ಇವನವನ ಫಿಟ್ಟಿಂಗ್ ರಾಜ.
ನೀನು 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 ಎಂತ ಚಲೋ ಇದ್ವಿ ಇಲ್ಲ, ನಮ್ ಕೆಡಿಸ್ಬಿಟ್ಟಿ ಅಲ್ಲ
ಹಾ ಹಾ ಕೆಡಿಸ್ತೀನಿ ನಿನಗ.
ಅನ್ನು ನಿನ್ನಂತ ಬೇದಿಲ್ಲ ನಾನು ಕೆಟ್ಟ.
ಅನ್ನ ಅನ್ನ ಈಗ ಅನ್ನ, ಆಮೇಲೆ ನಿಮ್ ಕೆಲಸ ನೀವು ಮಾಡ್ರಿ ಅನ್ನ.
ಅಂತೀನಿ ತಗೋ.
ಹ್ಮ್ ಹ್ಮ್
ತಂಗಿ.
ಬಾ ಹಿಂದೊಂಬ ಬಾನ ನೀ ತುಗಿ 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 ತೆಗಿ ಅದೇ
ಏನು ಏನ ಯಾನ ನಾಲಿಗೆ ಗುಳ್ಳಾಗ್ಯಾವ ಮರೆ.
ಇಟ್ಟು ಹಾಸಿಗೆ ಹಾಸಿ ಗಾದಿ ಮೇಲೆ ಹೂವು ಹಾಕಿ ಆ ಲೋಬಾನ ಹಾಕಿ ವಾಸನಿ ಊದಿನ ಕಡ್ಡಿ ಇಟ್ಟು ಬಂದ್ ಬಿಡೋದ್ ನೀನು.
ಲೋಬನ ಹಾಕಕ್ ಅಲ್ಲಿ ಯಾರಿಗಾರ ದೇವ್ ಹಿಡಿದು.
ದೆವ್ ಬಂದ್ಬಿಡ್ತಾವ ಇಲ್ಲ ಅಂದ್ರ ಅವು. ಹಾ ಇನ್ನು ಆರು ಗಂಟೆಯಿಂದ ಆರು ಗಂಟೆ ತನಕ ಭಾಳ ಟೈಮ್ ಇರ್ತೈತಲ್ಲ, ನಾ ಹೊಕ್ಕಿನ ಅವಾಗ.
ಮತ್ತಿನ್ನ ನಿನಗೆ ಯಾಕಪ್ಪ ಬಾಳ್ ಟೈಮು?
ಮತ್ ನಾ ದೊಡ್ಡ ಮಿಂಡ್ರಿ ಮಗ ಅಲ್ಲನ ಅವನ. ಇವನು ಇವೊಂದು ಇವೊಂದು ಐಡಿಯಾ ನೋಡಿ, ಒಂದು ಈ ಇಂಜಿನಿಯರ್ ಪ್ಲಾನ್ ಹಾಕ್ದಂಗ ಮಾಡ್ತಾನ ಹಂಗ. ಮತ್ತೇನು ಸೂರು ಸುಬೇದರಪ್ಪನ ಮಗಳ ಸುಖನಾಥ ಸುಬ್ಬಿ
ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ತಾಲಸಿ ತಾಲುವಿಯ ಹೋ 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 ತಾಲಸಿ ತಾಲುವಿಯ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ.
ತೆಳೆಲವ ತೆಳೆಲೋ ತೆಳೆಲವ ತೆಳೆಲೋ ತೆಳೆಲವ ತೆಳೆಲೋ ದರ್ಶನ ಬರ್ತದೆ ದರ್ಶನ ದರ್ಶನ ಬರ್ತದೆ ದರ್ಶನ ತೆಳೆಲವ ತೆಳೆಲೋ.
ಇಲ್ಲ, ಹದಿನೆಂಟಕ್ಕೆ ಬಂದ ನನ್ನ ಮಗ ಅವ. ಅಡ್ಡಿ ಇಲ್ಲ, ಚಂದ ಕುಣಿತೀರಿ ಮಕ್ಕಳ, ಅಡ್ಡಿ ಇಲ್ಲ. ಏ ನೀನ ಕರೆದಿದ್ಯಾ, ಅವನ ಬಂದಿದ್ನ?
ಯಾವ ದ್ಯಾಮವ್ವ ದುರ್ಗವ್ವ ಆದಿಶಕ್ತಿ ನೀನ ಹೂ ಅನ್ನುವ ಇಲ್ಲ ಅಂತಂದ್ರೆ ಹೊಡಿತನವ.
ಬಸ್ಯಾ ಸುಮ್ನ ನಿಂತಿ ಬೇಷಾತ, ಎಲ್ಲಾರ್ಗು ಕೆತ್ತಿ ಕೆತ್ತಿ ನೀ ಬಡಿತಿ, ನಾ ಬಡಿಯಂಗಿಲ್ಲ, ತುರಿಕೆ ಬಿಡ್ತೀನಿ ಈಗ. ಸುಮ್ಮ ನಿಂದ್ರು. ನೀನ ಕರೆದಿದ್ದೆ, ಅವನ ಬಂದಿದ್ನ?
ನಾನ ಕರೆದಿದ್ದ.
ಯಾಕ ಎದ್ದಿತ್ತನು ಹುರ್ಪ?
ಏನು ಇಲ್ಲ ಮಾವ, ಕುಂಟಿ ರೊಟ್ಟಿ ಈಸ್ ಮುರಿದಿತ್ತು, ಬಡಿಯಾಕ ಬರಕ್ ಒಲ್ಲೆ ಅನ್ನಕತ್ತಿದ್ದ. ಹಿಂಗ ಹಾಡಿ ಕುಡ್ದು ಮಳ್ಳು ಮಾಡಿದ್ರೆ ಜಕ್ಕಸ್ತ ತಾನ ಬರ್ತಾನಂತ ಹಂಗ ಮಾಡ್ದೆ.
ಓ ನಿನ್ನ ಕೆಲಸ ಮುಗಿಸ್ಕೊಳ್ಳೋ ಸಲುವಾಗಿ ಇದ್ರ ತಲೆ ಕೆಡಿಸಿದಿ.
ಅಷ್ಟ ಅಷ್ಟ ಮತ್ತೆ
ಬಸ್ಯಾ, ಈಕಿ ಕ್ವಾಣಕ್ ನೀರ್ ಕುಡಿಸಕ್ ಅಲ್ಲಿ ತೋರ್ಸಿ ತಕ್ಕಳಕಿ ಕ್ವಾಣಕ್ ನೀರಡ್ಕಿನ ಹೋಗಿರ್ಬಾರ್ದು.
ಮತ್ತೆ
ಬಾಯಿ ಆಡ್ಸ್ಕೊಂಡು ಆಡ್ಸ್ಕೊಂಡು ಅಲ್ಲಿ ಬರ್ಕೊಂಡು ಅಲ್ಲೇ ಸಾಯ್ಬೇಕದ. ಅಂತ ಪರಿಸ್ಥಿತಿ ನಿಂದಾದಿತ್ತು ನೋಡು.
ನೀನು ಬಹಳ ತಪ್ಪಿಕೊಂಡಿ ಅಣ್ಣ. ಕೋಣದ ಮುಂದೆ ನೀರು ತೋರ್ಸುದು ತೆಗೆಯೋದು ತೋರ್ಸುದು ತೆಗೆಯೋದು ಮಾಡಿದ್ರೆ ಕೋಣ ಸುಮ್ಮನಿರ್ತದ. ಅದು ನೋಡು ಮಠ ನೋಡ್ತದ. ಒಂದ್ಸಲ ತಲಿ ಕೆಡಬಾರ್ದು ಕೆಡತಂದ್ರೆ ಕಟ್ಟದಾಗ ಹರ್ಕೊಂಡು ಗುದ್ದಬಾರ್ದು. ಗುದ್ದಿದ್ರ
ಓ ಓ
ಏನ್ ಮಾಡಿದ್ರು ಕಂಟ್ರೋಲ್ ಆಗೋಲ್ತದು.
ಹ್ಮ್ ಕುದುರಿ ಬೆದಿಗೆ ಬಂದೈತಿ ಇದು.
ಹ್ಮ್ ಇದು ಬೆದಿಗೆ ಬಂದ ಕೋಣ. ಹ್ಮ್ ಹ್ಮ್ ಹ್ಮ್
ಹಾ, ಹಂಗೆ ಆಗೈತೆ ಅದು. ಕುಡಿಸ್ತೇನ್ ನೀರು?
ಎಲ್ಲೈತೆ ಕೋಣ?
ಅಲ್ಲೈತ್ ನೋಡ್ ಕ್ವಾಣ.
ಕಲ್ಲೇ ದಿಬ್ಬದ ಮ್ಯಾಲ ಉದ್ದಕ್ಕೆ ಎದ್ದು ನಿಂತು ಮೇಯಕತ್ತೈತಲ್ಲ.
ಅವೇ ಕೋಣ ದಿಬ್ಬದ ಮ್ಯಾಗ ಎದ್ದು ನಿಂತು ಮೇಯಂಗಿಲ್ಲ, ಡಬ್ ಮಕ್ಕಳ ಮೇಯ್ತಾವ.
ಮತ್ತ
ಹ್ಮ್ ಮಕ್ಕೊಂಡು ಮೇಯುವು ಇಂಗ್ಲಿಷ್ ಕ್ವಾಣವು. ನಮ್ಮ ಕನ್ನಡದ ಕ್ವಾಣಗಳ ಹಂಗಲ್ಲ, ಬಗ್ಗಿ ನಿಯತ್ತಿಂದ ಮೇಯ್ತಾವು. ಮೂರು ಬೋಲ್ ಸಾಕ್ತು ಮೂರು ತಿಂಗಳದ್ರ ಸನೆಕ್ ಹೋಗುದಿಲ್ಲ.
ಮಾವ ಹೋಗಿ ಕುಡಿಸಿ ಬರ್ಲ.
ಜೋಡಿ ನಾನು ಬರ್ಲ.
ಕಾಲನ್ನು ಕೈಯಾಗ ತಗೊಯ್ಯ. ಲೇ ನಿಮ್ಮವನ ಚೈನಾ ಸಟ್ ನನ್ನ ಮಗನ, ಹಿಂಗ ಮಾಡಿ ಏಸು ಮನಿ ನೀರು ಕುಡ್ದಿಲ್ಲ ನೀನು?
ನಿನ್ನ ಅಣಿ ಮಾಡಿ ಹೇಳ್ತೀನಪ್ಪ, ಕರ್ಲೆ ಟಕಳೆ, ನಿನ್ನ ಅಣಿ ಮಾಡಿ ಹೇಳ್ತೀನಿ.
ಯಾಕಾನಿ ಮಾಡ್ತಿಲೇ? ಹಾ,
ಇದುವರೆಗೂ ನನಗೆ ಸೀನಿಯರ್ ಸಿಕ್ಕಿಲ್ಲ, ಸೌಳ್ನೀರು ಸಿಕ್ಕಿಲ್ಲ.
ಅಯ್ಯೋ, ಯಾವ್ದೋ ನೀರು ಸಿಕ್ಕಿಲ್ಲ ಅಂತ ನೀ ಯಾಕೆ ಚಿಂತೆ ಮಾಡ್ತಿ? ನಮ್ಮ ಮನೆಗೆ ಬಾ, ನಾನು ನಿನಗೆ ತಣ್ಣಂದು ಬಿಸ್ಲೇರಿ ನೀರು ಕೊಡ್ತೀನಿ.
ಪ ಪ ಬರುವ.
ಗಟಾರ್ ನೀರು ಕುಡ್ಸವನಿಗೆ ಹೋಗುವ.